ಸಂಸ್ಥೆ ಮೂವತ್ತೊಂದು ವರ್ಷಗಳನ್ನು ಪೂರೈಸಿದೆ ಇಂಥದ್ದೊಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಬಹಳ ಅಂದ್ರೆ ಬಹಳ ಸಂತೋಷ ಇಲ್ಲಿ ಅನೇಕರಿಗೆ ಸ್ಮಿತಾ ರಂಗನಾಥ್ ಅವರು ಹೇಳಿದ್ರು ನಾನು ರವಿ ಬೆಳಗೆರೆ ಅಭಿಮಾನಿ ಬಟ್ ಭೇಟಿ ಆಗೋದಕ್ಕಾಗಲಿಲ್ಲ ಇದು ಅದು ಎಲ್ಲ ಆದರೆ ನಾನು ಅವರ ನೇರ ಶಿಷ್ಯ ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಇದೆ ನನಗೆ ರವಿ ಬೆಳಗೆರೆ ಒಂದ್ಸಲ ಒಳ್ಳೆ ಮೂಡಲ್ಲಿ ಇದ್ದಾಗ ನನಗೆ ಹೇಳಿದ್ರು ಒಬ್ಬ ಗುರುವಿಗೆ ಆತನ ಜೀವನದಲ್ಲಿ ಒಬ್ಬ ಮಾತ್ರ ಒಳ್ಳೆ ಶಿಷ್ಯ ಸಿಗ್ತಾನೆ ಸಂಯುಕ್ತ ಕರ್ನಾಟಕದ ಶ್ಯಾಮರಾಯರಿಗೆ ನಾನು ಅಂದ್ರೆ ರವಿ ಬೆಳಗೆರೆ ಶಿಷ್ಯನಾಗಿ ಸಿಕ್ಕಿದ್ದೆ ನನಗೆ ನೀನ್ ಸಿಕ್ಕಿದ್ಯಾ ಏಕೈಕ ಒಳ್ಳೆಯ ಶಿಷ್ಯ ಅಂತ ಹೇಳಿದ್ರು ಓಂ ಶಾಂತಿ ಓಂ ಪಿಕ್ಚರ್ ಅನ್ಸುತ್ತೆ ಶಾರುಖ್ ದು ಅದರಲ್ಲಿ ಒಂದು ಡೈಲಾಗ್ ಬರುತ್ತೆ ಅಗರ್ ಕಿಸಿ ಚೀಸ್ ಕೋಪ್ ಶಿಧತ್ಸೆ ಚಾಹೋಗಿ ತೋ ಪೂರಾ ಕಾಯ್ನಾಥ್ ಉಸೆ ಆಪ್ಸೆ ಮಿಲಾನೆ ಕಿ ಸಾಜ್ ಕರ್ತಿ ಹೇ ಆ ಮಾತಿಗೆ ಲಿವಿಂಗ್ ಎಕ್ಸಾಂಪಲ್ ನಾನು ಯಾವುದನ್ನು ತೀವ್ರವಾಗಿ ಬಯಸ್ತೀವೋ ಅದು ನಮ್ಮ ಜೀವನದಲ್ಲಿ ಸಿಕ್ಕೇ ಸಿಗುತ್ತೆ ದೊರತೆ ದೊರೆಯುತ್ತೆ ಏನನ್ನಾದರೂ ನಾವು ಪಡ್ಕೊಳ್ಳಿಲ್ಲ ಅಂದ್ರೆ ನಮ್ಮೊಳಗ ಬಯಕೆ ಎಷ್ಟು ತೀವ್ರವಾಗಿರ್ಲಿಲ್ಲ ಅಂತ ಪಿ ಯು ಸಿ ಫಸ್ಟ್ ಇಯರ್ ಇದ್ದೆ ನಾನು ರವಿ ಬೆಳಗರೆ ಪತ್ರ ಬರೆದಾಗ ನಮ್ಮಅಪ್ಪ ಫೋರ್ಸ್ಫುಲಿ ನನ್ನ ಸೈನ್ಸಿಗೆ ಸೇರಿಸ್ಬಿಟ್ಟಿದ್ದಾರೆ ಇಲ್ಲಿ ಏನು ಅರ್ಥ ಆಗ್ತಿಲ್ಲ ನಾನು ಆರ್ಟ್ ಸ್ಟೂಡೆಂಟ್ ಆಗ್ಬೇಕಾಗಿದ್ದವನು ಇದನ್ನೆಲ್ಲ ಬಿಟ್ಟು ಬೆಂಗಳೂರಿಗೆ ಬಂದುಬಿಡ್ತೀನಿ ಅವರ ಅವರ ಒಬ್ಬ ರಿಪೋರ್ಟರ್ ಹೆಸರು ಬರೆದಿದ್ದೆ ಆ ರಿಪೋರ್ಟರ್ನ ಪಿ ಆಗಿ ಕೆಲಸ ಮಾಡೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ದಯವಿಟ್ಟು ಅಂತ ಪತ್ರ ಬರೆದಿದ್ದೆ ನಾನು ವೆನ್ ಐ ವಾಸ್ ಇನ್ ಪಿ ಯು ಸಿ ಫಸ್ಟ್ ಇಯರ್ ಬಿ ಎ ಫೈನಲ್ ಇಯರ್ ಎಕ್ಸಾಮ್ ಬರೆದು ಬಸ್ ಹತ್ಕಂಡ್ ಬಂದ್ರೆ ರವಿ ಬೆಳಗರೆ ನನ್ನ ಕುಡಿಸ್ಕೊಂಡು ಹೇಳಿದ್ರು ಹಾಯ್ ಬೆಂಗಳೂರಿನ ಯೂನಿವರ್ಸಿಟಿ ಮತ್ತೆ ಯಾವ್ದು ಇಲ್ಲ ಕಣ ಜರ್ನಲಿಸಮ್ ಓದ್ ಏನ್ ಮಾಡ್ತೀಯ ಬಾಯಿಲ್ಲಿ ಅಂತ ಕಿಸಿ ಚೀಸ್ ಕೋಪ್ ಶತ್ ಸೆ ಸತ್ಯ ಆಯ್ತು ಅದು ಹುಬ್ಬಳ್ಳಿ ತಾಲೂಕಿನ ಅರಳಿಕಟ್ಟಿ ಗ್ರಾಮದ ಲೈಬ್ರರಿಯಲ್ಲಿ ನಾನು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಗ ಈ ರ್ಯಾಕಿಗಿಂಗ್ ಕೈ ಹಾಕಿದಾಗ ರವಿ ಕಂಡದ್ದು ರವಿ ಕಾಣದ್ದು ಅನ್ನೋ ವಿಚಿತ್ರ ಟೈಟಲ್ ಪುಸ್ತಕ ಒಂದು ನನ್ನ ಕೈಗೆ ಸಿಕ್ತು ಅದು ರವಿ ಬೆಳಗೆರೆ ಹೆಸರನ್ನು ಮೊಟ್ಟ ಮೊದಲಿಗೆ ನಾನು ಕೇಳಿದ್ದು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಗ ನಾನು ಅದಾದ್ಮೇಲೆ ಗೊತ್ತಾಯ್ತು ಓ ಇವ್ರದ್ದೊಂದು ಹಾಯ್ ಬೆಂಗಳೂರು ಪೇಪರ್ ಬರುತ್ತೆ ಅಂತ ಆ ಪೇಪರ್ಗೂ ನನಗೂ ಎಂಥ ವಿನಾಭಾವ ಸಂಬಂಧ ಆಗಿಬಿಡ್ತು ಅಂದರೆ ಗುರುವಾರ ಬರ್ತಿತ್ತು ಅವಾಗ ಪೇಪರ್ ಏಳು ರೂಪಾಯಿ ರೇಟ್ ಇತ್ತು ಪೇಪರ್ ಅಂಗಡಿಯವನು ನನಗೋಸ್ಕರ ಒಂದು ಕಾಪಿಯನ್ನು ಎತ್ತಿಡ್ತಾ ಇದ್ದ ಕೆಲವು ಸಲ ತುಂಬ ಬೇಗ ಹೋಗಿ ಕೇಳ್ತಿದ್ದೆ ನಾನು ನಾನು ಅಲ್ಲಿ ದೂರದಲ್ಲಿ ನೋಡಿದಾಗಲೇ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತಿದ್ದ ಆತ ಕಾಲೇಜಿನ ದಿನಗಳಲ್ಲಿ ಅಜಿತ್ ಹನುಮಕ್ನವರು ಯಾರು ಅಂದರೆ ನಾನು ಯಾವಾಗಲೂ ವೈಟ್ ಶರ್ಟ್ ಹಾಕತ್ತಿದ್ದೆ ವೈಟ್ ಶರ್ಟ್ ಹಾಕೊಂಡು ಕೈಯಲ್ಲಿ ಹಾಯ್ ಬೆಂಗಳೂರು ಹಿಡ್ಕೊಂಡು ಓಡಾಡ್ತಾನಲ್ಲ ಅದೇ ಹುಡುಗ ಅಜಿತ್ ಹನುಮಕ್ನವರ್ ಅನ್ನೋಷ್ಟು ಕಾಲೇಜ್ನಲ್ಲಿ ನನಗೆ ಭಾವನಾ ಇಲ್ಲಿ ಜರ್ನಲಿಸಮ್ ಸ್ಟೂಡೆಂಟ್ಸ್ ತುಂಬಾ ಜನ ಇದ್ದೀರಿ ಅಂತ ಈ ತಲೆಮಾರಿನ ಜರ್ನಲಿಸಮ್ ಸ್ಟೂಡೆಂಟ್ಸ್ ಮತ್ತು ಈಗಷ್ಟೇ ವಿದ್ಯಾಭ್ಯಾಸ ಮುಗಿಸಿ ಕಾಲೇಜಿಗೆ ಬಂದವರ ಬಗ್ಗೆ ನನಗೆ ಒಂದು ಬೇಜಾರು ಏನಾಗುತ್ತೆ ಅಂತಂದ್ರೆ ಬೇಜಾರಲ್ಲ ಅಂದ್ರೆ ಅಯ್ಯೋ ಪಾಪ ಅನ್ಸೋದೇನಂದ್ರೆ ಮೆಂಟರ್ಶಿಪ್ ಅನ್ನೋದು ಏನು ಗೊತ್ತಾಗ್ಲಿಲ್ಲ ನಿಮಗೆ ಅಂತ ನಿಮಗೊಬ್ರು ಮೆಂಟರ್ ಇದ್ದು ಪತ್ರಿಕೋದ್ಯಮದಲ್ಲಿ ಕೈ ಹಿಡಿದಕ್ಕೆ ಕಲಿಸುವಂತ ಸೌಭಾಗ್ಯ ನಿಮಗೆ ಸಿಗಲಿಲ್ಲ ಸಿಗ್ಲಿಲ್ಲ ಆ ಸೌಭಾಗ್ಯ ಸಿಕ್ತು ಈಗ ನಾನು ಎಡಿಟರ್ ಆಗಿದ್ಕೊಂಡು ನನ್ನ ಹತ್ರ ಸಣ್ಣ ಸಣ್ಣ ಹುಡುಗರು ಹುಡುಗಿಯರು ತುಂಬಾ ಜನ ಇರ್ತಾರೆ ಇವರಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಸರಿಯಾಗಿ ಪತ್ರಕರ್ತನಾಗೋದಕ್ಕೆ ತಿದ್ದಬಹುದಾ ತೀಡಬಹುದಾ ಅಂದ್ರೆ ಉತ್ಸಾಹ ನಮ್ಮಲ್ಲೂ ಇಲ್ಲ ಅವರಲ್ಲೂ ಇಲ್ಲ ಈಗ ಅಕಸ್ಮಾತ್ ನಾನು ಹಾಯ್ ಬೆಂಗಳೂರು ದಿನಗಳಲ್ಲಿ ಹೆಂಗ್ ಕೆಲಸ ನಡೀತಾ ಇತ್ತು ಅಂತ ಹೇಳಿದ್ರೆ ನಮ್ಮ ಹುಡುಗರಿಗೆ ಹೇಳಿದ್ರೆ ನಿಮ್ಮ ದರ್ದು ನೀವು ಮಾಡ್ಕತ್ತಿದ್ರಿ ಅಂತಾರೆ ಮಂಗಳವಾರ ಬೆಳಗ್ಗೆ ಸ್ನಾನ ಮುಗಿಸ್ಕೊಂಡು ಆಫೀಸಿಗೆ ಬಂದ್ರೆ ಶುಕ್ರವಾರ ರಾತ್ರಿ ಪೇಪರ್ ಪ್ರಿಂಟ್ ಹೋದ ನಂತರ ನಾವು ಮನೆಗೆ ಹೋಗ್ತಾ ಇದ್ವಿ ಸಿನಲ್ಲಿ ಹಾಯ್ ಬೆಂಗಳೂರು ಆಫೀಸಿನ ಟಾಪ್ ಫ್ಲೋರ್ ನಲ್ಲಿ ಬಾತ್ರೂಮು ಟಾಯ್ಲೆಟ್ ನಮ್ಮದು ಅಂತ ಒಂದು ಚಾಪೆ ಒಂದು ದಿಂಬು ಒಂದು ಚಾದರ ಎಷ್ಟೊತ್ತು ತನಕ ಆಗುತ್ತೋ ಮಧ್ಯರಾತ್ರಿ ನಿದ್ದೆ ಬರೋ ತನಕ ಕೆಲಸ ಮಾಡಿ ಆ ಚಾಪೆ ಹಾಸ್ಕೊಂಡು ಹಾಯ್ ಬೆಂಗಳೂರಿನ ಮೂಲೆಯಲ್ಲೊಂದರಲ್ಲಿ ಆಫೀಸಿನ ಮೂಲೆಯೊಂದರಲ್ಲಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ಸೀನ ಒಂದು ಕಾಫಿ ರೆಡಿ ಇಟ್ಟಿರ್ತಿದ್ರು ಒಂದು ಟೂತ್ ಬ್ರಷ್ ಪೇಸ್ಟ್ ಇರ್ತಿತ್ತು ಮೇಲೆ ಹೋಗು ಬ್ರಷ್ ಮಾಡು ಬಾ ಕುತ್ಕೊಂಡು ಮತ್ತೆ ಬರಿಯಕ್ಕೆ ಸ್ಟಾರ್ಟ್ ಮಾಡು ಇದೆಲ್ಲ ಯಾಕೆ ಸಾಧ್ಯ ಆಗ್ತಿತ್ತು ಅಂದ್ರೆ ಅಲ್ಲಿ ರವಿ ಬೆಳಗರೆ ಇರ್ತಿದ್ರು ರವಿ ಬೆಳಗರೆ ಯಾವತ್ತು ಐದು ಗಂಟೆ ಆಯ್ತು ನಾನು ಟೈಮ್ ಆಯ್ತು ಮನೆಗೆ ಹೋಗ್ತೀನಿ ಅಂದವರಲ್ಲ ಅವರಿಗೆ ಹೋಮ್ ಕಮ್ ಆಫೀಸ್ ಅದು ಅವ್ರು ಮನೆಗೆ ಹೋಗಿದ್ದಾರೆ ಅಂತಂದ್ರೆ ಅಪರೂಪ ಅದು ಎಸ್ ಆ ಆ ಮೆಂಟರ್ಶಿಪ್ ನಲ್ಲಿ ನಾವು ಬೆಳೆದ್ವಿ ಪ್ರತಿ ವಾಕ್ಯವನ್ನು ಓದಿ ಇದನ್ನ ಹಿಂಗ್ ಬರಿಬೇಕು ಹಿಂಗ್ ಬರಿಬಾರದು ನಂಗೆ ಬಾ ನಿಮ್ಮ ತಲೆಮಾರಿನ ಪತ್ರಕರ್ತರ ಬಗ್ಗೆ ಬೇಜಾರಾಗುತ್ತೆ ನನಗೆ ಆ ರೀತಿ ಕಲಿಸುವ ಒಂದು ಇಲ್ಲ ಮೆಂಟರ್ಸ್ ಇಲ್ಲ ಮೊಟ್ಟ ಮೊದಲಿಗೆ ಈ ರಿಪೋರ್ಟರ್ಸ್ ಎಲ್ಲ ತಂದಂಥ ಬರೆದು ಕೊಟ್ಟಂಥ ಕಾಪಿ ನನ್ನ ಕೈ ಕೊಟ್ಟು ಇದನ್ನ ರೀರೈಟ್ ಮಾಡಿಕೊಡು ಪತ್ರಿಕೆಗೆ ಪ್ರಿಂಟ್ ಹೋಗೋದಕ್ಕೆ ಸರಿಯಾಗಿ ರೀರೈಟ್ ಮಾಡಿಕೊಡು ಅಂತ ಕೊಟ್ಟಾಗ ರವಿ ಬೆಳಗರೆ ನನಗೆ ಕೊಟ್ಟಂಥ ಎಚ್ಚರಿಕೆ ಕೇಸ್ ಆಗೋ ಹಂಗೆ ಏನೂ ಬರೀಬೇಡ ಅಂತ ಕೇಸ್ ಆಗಬಾರದು ಬರೆದ್ರೆ ನಾನು ಇವತ್ತಿಗೂ ಎದೆ ತಡ್ಕೊಂಡು ಹೇಳ್ತೀನಿ ನಾನು ಬರದಂತ ನಾನು ರೀರೈಟ್ ಮಾಡಿದ ಒಂದೇ ಒಂದು ಪ್ರಕರಣವು ರವಿ ಬೆಳಗೆರೆ ಮೇಲೆ ಕೇಸ್ ಆಗ್ಲಿಲ್ಲ ಹಾಯ್ ಬೆಂಗಳೂರು ಮೇಲೆ ಕೇಸ್ ಆಗ್ಲಿಲ್ಲ ಒಂದು ಒಂದು ಕೂಡ ಆಗ್ಲಿಲ್ಲ ಕೇಸು ಯಾವ ವಾಕ್ಯ ಬರೆದ್ರೆ ಕೇಸ್ ಆಗುತ್ತೆ ಯಾವ ವಾಕ್ಯ ಬರಿ ಬರೀದೆ ಹೋದ್ರೆ ಕೇಸ್ ಆಗೋದಿಲ್ಲ ಎಷ್ಟು ಚಂದ ಹೇಳ್ಕೊಡ್ತು ಉದಾಹರಣೆಗೆ ನಂಗೆ ಇನ್ನೂ ತುಂಬಾ ಚೆನ್ನಾಗಿ ನೆನಪಿದೆ ಚಿತ್ರದುರ್ಗದಲ್ಲಿ ಒಬ್ಬ ಸ್ಥಳೀಯ ರಾಜಕಾರಣಿ ಮಹಿಳೆಯೊಬ್ಬಳ ಮೇಲೆ ಗಂಭೀರವಾದ ಆರೋಪ ಮಾಡಿ ನಮ್ಮ ರಿಪೋರ್ಟರ್ ಒಂದು ಸ್ಟೋರಿ ಕೊಟ್ಟಿದ್ರು ಅದನ್ನ ನೋಡಿದ ತಕ್ಷಣ ಅರ್ಥ ಆಗ್ತಿತ್ತು ಇದು ಪ್ರಿಂಟ್ ಆದ್ರೆ ಒಂದು ಹತ್ತು ಕೇಸ್ ಆಗ್ತವೆ ಇದರಲ್ಲಿ ಅಂತ ರವಿ ಬೆಳಗೆರೆ ಕಲಿಸಿದ ಕಲೆ ಅದು ಆಕೆ ಈ ಒರಿಸ್ಸಾದಲ್ಲಿ ಸುನಾಮಿ ಬಂದಿತ್ತು ಸುನಾಮಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಜನರಿಗೆ ಏನೋ ಪರಿಹಾರ ಕಾರ್ಯಾಚರಣೆ ನಡೆಸಮ್ಮ ಅಂತ ಹೇಳಿ ಚಿತ್ರದುರ್ಗ ತುಂಬಾ ದುಡ್ಡು ಎತ್ಕೊಂಡು ಅದನ್ನ ತಿಂದು ಹಾಕಿದ್ಲು ಅಂತ ಆರೋಪ ರಿಪೋರ್ಟರ್ ಬರೆದಿದ್ದನ್ನು ಆಸ್ ಇಟ್ ಈಸ್ ಪ್ರಿಂಟಿಗೆ ಕಳಿಸಿದ್ರು ಒಂದು ಹತ್ತು ಕೇಸ್ ನಾನೊಂದು ಸೆಂಟೆನ್ಸ್ ಬರೆದಿದ್ದೆ ಸುನಾಮಿ ಸಂತ್ರಸ್ತರಿಗೆ ಅಂತ ಊರು ತುಂಬ ಓಡಾಡಿ ದುಡ್ಡೆತ್ತಿದಳು ಒರಿಸ್ಸಾ ಕಡೆ ಹೋದಳು ಬಂದಳು ವಾಪಸ್ ಬಂದಾಗ ಅವಳ ಮೇಲೆ ಉಂಡ ಹೆಬ್ಬ ಅವಳ ಮುಖದ ಮೇಲೆ ಉಂಡ ಹೆಬ್ಬಾವಿನ ಕಳೆ ಇತ್ತು ಅಂತ ಬರೆದಿದ್ದೆ ನಾನು ನಾನು ಬರೆದು ಪೇಪರ್ ಅಂದರೆ ಕೈ ರವಿ ಬೆಳಗರೆ ಯಾವತ್ತೂ ಕೈಯಲ್ಲಿ ಪೆನ್ನಲ್ಲಿ ಪೇಪರಲ್ಲಿ ಬರೀತಾ ಇದ್ರು ಅವರಿಗೆ ಟೈಪ್ ಮಾಡೋದು ಇಷ್ಟ ಆಗ್ತಿರ್ಲಿಲ್ಲ ಇವತ್ತಿಗೂ ನನಗೆ ಹಾಗೆ ನನಗೆ ಟೈಪ್ ಮಾಡಿ ನಾನು ಏನಾದರೂ ಕ್ರಿಯೇಟಿವ್ ಆಗಿ ಬರಿಬೇಕಂದ್ರೆ ನನಗೆ ಪೆನ್ನು ಪೇಪರು ಕೂತ್ಕೊಂಡು ಬರಿಬೇಕಷ್ಟೇ ಐ ಐ ಕಾಂಟ್ ಟೈಪ್ ಕ್ರಿಯೇಟಿವ್ ಆದದ್ದನ್ನು ಟೈಪ್ ಮಾಡೋದಕ್ಕೆ ಬರೋದಿಲ್ಲ ಆ ಕಾಪಿ ತಗೊಂಡೋಗಿ ಯಾರೋ ಕೊಟ್ಟರು ರವಿ ಬೆಳಗ್ಗೆರೆ ಒಳಗಡೆ ಓದ್ತಿದ್ದಾರೆ ನಾನು ಇನ್ನೇನೋ ಬರೀತಿದ್ದೀನಿ ಜೋರ್ ನಗುವಿನ ಶಬ್ದ ಕ್ಯಾಬಿನ್ ಬಾಗಿಲು ತಕೊಂಡು ಹೊರಗಡೆ ಬಂದ್ರವರು ಅಜಿತಾ ಏನು ಬರೆದಿದೀಯ ಹಿಂಗ್ ಬರೆದ್ರೆ ನಿನ್ನ ನನ್ನ ಕೇಸ್ನಿಂದ ಪಾರು ಮಾಡ್ತೀಯ ಶಬಾಷ್ ಅಂತ ಇವ ಮಧ್ಯರಾತ್ರಿ ಎರಡೂವರೆ ಟೈಮ್ ಅವ ಆಫೀಸ್ನಲ್ಲಿ ಮೆಂಟರಿಂಗ್ ಅಂದ್ರೆ ಅದು ಅದೊಂದು ಕೆಲವರು ದೈವದತ್ತ ಕಲೆ ಅಂತಾರೆ ಅದನ್ನು ನಾನು ಇದುವರೆಗೂ ವೇದಿಕೆಯ ಭಾಷಣಗಳನ್ನು ನೂರಾರು ಮಾಡಿದ್ದೀನಿ ಕಾರ್ಯಕ್ರಮಗಳನ್ನು ಸಾವಿರಾರು ಮಾಡಿದ್ದೀನಿ ಕೇಸ್ ಹಾಕ್ಬೋದಾದಂಥದ್ದು ಒಂದು ಸೆಂಟೆನ್ಸ್ ಹುಡುಕ್ ತೋರಿಸಿ ನನ್ನದು ಕಾನೂನಿನಡಿ ಕ್ರಮ ಕೈಗೊಳ್ಳಬಹುದಾದಂಥ ಒಂದು ಸೆಂಟೆನ್ಸ್ ನಾನು ಮಾತಾಡಿದರೆ ತೋರಿಸಿ ಯಾಕೆ ಎರಡು ವರ್ಷ ರವಿ ಬೆಳಗರೆ ಜೊತೆ ಕೆಲಸ ಮಾಡಿದ್ದಕ್ಕದು ಕೆಲವು ಪ್ರಕರಣಗಳಲ್ಲಿ ಲೈವ್ನಲ್ಲಿ ಹೇಳಿದ್ದೀನಿ ನಾನು ಹೌದು ಈ ಮಾತನ್ನು ಹೇಳ್ತಾ ಇದ್ದೀನಿ ಈ ಮಾತನ್ನು ಹೇಳುವುದರಿಂದ ನನ್ನ ಮೇಲೆ ಇಂಥ ಕೇಸ್ ಆಗುತ್ತೆ ಆ ಕೇಸ್ ಆದರೆ ನಾನು ಎದೆ ಮೇಲಿನ ಮೆಡಲ್ ಅನ್ಕತ್ತೀನಿ ಅಂತ ಹೇಳಿ ಮಾತಾಡಿದ್ದೀನಿ ಅದು ರವಿ ಬೆಳಗರೆ ಕೊಟ್ಟ ಧೈರ್ಯ ಅದು ನಾನು ಬರೆದಂತಹ ಒಂದು ವರದಿಗೆ ರಾಜಕಾರಣಿ ಆಯ್ ಬೆಂಗಳೂರಿನಲ್ಲಿದ್ದಾಗ ತುಂಬ ಧಮಕಿ ಕಾಲ್ಗಳು ಬರೋದಕ್ಕೆ ಶುರುವಾದವು ಅಷ್ಟೇ ಮೊಬೈಲ್ ನಾವೆಲ್ಲ ಬರ್ಮ ಬಜಾರ್ಗೆ ಹೋಗಿ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ತಗೊಂಡ್ಬಂದಿದ್ದೆ ನಾನು ನೀವು ರವಿ ವಾಟ್ ಈಸ್ ವರ್ಕಿಂಗ್ ವಿತ್ ರವಿ ಬೆಳಗೆರೆ ಅನ್ನೋದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀನಿ ನನ್ನ ಮೊದಲನೇ ವರದಿ ಬರೆದಾಗ ದೊಡ್ಡ ರಾಜಕಾರಣಿಯ ವಿರುದ್ಧ ಅದು ಸಾಕ್ಷಿ ಸಮೇತ ಬರೆದಿದ್ದು ಅವ್ರ ಹಾಕ್ಬಿಟ್ರು ಅಜಿತ್ ಧನ್ಮಕ್ಕರ್ ಬೈಲೈನು ರಿಪೋರ್ಟರ್ಗಳಿಗೆ ತಮ್ಮ ಹೆಸರು ಬೈಲೈನ್ ಬಂದರೆ ತಮ್ಮ ಹೆಸರು ಬಂದರೆ ಸಂತೋಷ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಅವಾಗಷ್ಟೇ ಡಿಗ್ರಿ ರೀ ನಾನು ಲಿಟ್ರಲಿ ಹೇಳಿದ್ದು ನಾನು ಬಿ ಎ ಫೈನಲ್ ಇಯರ್ ಎಕ್ಸಾಮ್ ಬರೆದ ರಾತ್ರಿ ಬೆಂಗಳೂರು ಬಸ್ ಹತ್ಕೊಂಡು ನಾನು ಹೈ ಬೆಂಗಳೂರು ಜಾಯ್ನ್ ಆದ ಹೈ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇರುವಾಗ ಬಿ ಎ ಫೈನಲ್ ಇಯರ್ದು ರಿಸಲ್ಟ್ ಬಂತು ನಂದು ಭಾವನಾದ ಒಟ್ಟೊಟ್ಟಿಗೆ ರಿಸಲ್ಟ್ ಬಂದಿತ್ತು ಅವ್ರು ಎನ್ ಎಮ್ ಕೆ ಆರ್ ಇಲ್ಲಿ ಓದ್ತಾ ಇದ್ರು ನಾನು ಹುಬ್ಳಿ ಕಾಡಸಿದ್ದೇಶ್ವರ್ ಕಾಲೇಜ್ನಲ್ಲಿ ಓದ್ತಾ ಇದ್ದೆ ಒಬ್ಬ ರಾಜಕಾರಣಿ ಧಮಕಿ ವರದಿ ಬರದ ಕಾರಣಕ್ಕಾಗಿ ರವಿ ಬೆಳಗ್ಗೆ ರಾತ್ರಿ ಹೋಗಿ ಹೇಳಿದೆ ನಾನು ಇಂಥ ರಾಜಕಾರಣಿ ತುಂಬಾ ಹೆದರಿಸ್ತಾ ಇದ್ದಾರೆ ಫೋನ್ ತಗೊಂಡ್ರು ಫೋನ್ ಮಾಡಿದ್ರು ಆ ಮನುಷ್ಯ ಫೋನ್ ತಗೊಂಡ ನಮ್ಮ ಹುಡುಗನ ಮುಟ್ಟಿ ನೋಡು ನಿನ್ನ ಪೊಲಿಟಿಕಲ್ ಕರಿಯರ್ ಮುಗಿಸ್ಬಿಡ್ತೀನಿ ನಾನು ಅಂತ ನಮ್ಮ ಹುಡುಗನ ಮುಟ್ಟಿ ನೋಡು ಪೊಲಿಟಿಕಲ್ ಕರಿಯರ್ ಮುಗಿಸ್ಬಿಡ್ತೀನಿ ಅಂತ ಸತೀಶ್ ಬಿಲ್ಲಾಡಿ ಹೆಸರನ್ನ ರವಿಚಂದ್ರನ್ ಅವರು ಪ್ರಸ್ತಾಪಿಸಿದ್ರು ಸತೀಶ್ ಬಿಲ್ಲಾಡಿ ಹೊಸಪೇಟೆಯ ಮಟ್ಕಾ ಮಾಫಿಯ ಬಗ್ಗೆ ಒಂದು ರಿಪೋರ್ಟ್ ಮಾಡಿದ್ರು ಅಲ್ಲೊಂದಷ್ಟು ಜನ ಸೇರ್ಕೊಂಡು ಬಿಟ್ರು ಸತೀಶ್ ಬಿಲ್ಲಾಡಿನ ವಿತ್ ಪೊಲೀಸ್ ಇನ್ವಾಲ್ವ್ಮೆಂಟ್ ಪತ್ರಿಕೆಯನ್ನು ಪ್ರಿಂಟ್ ಕಳಿಸಿ ಇಡೀ ಆಫೀಸ್ ಬಾಗ್ಲಾಕ್ಕೊಂಡು ನಾವು ಹೊಸಪೇಟೆಗೆ ಹೋದ್ವಿ ಹೊಸಪೇಟೆಯಲ್ಲಿ ದೊಡ್ಡದೊಂದು ಪಾದಯಾತ್ರೆ ಆಮೇಲೆ ವೇದಿಕೆ ಕಾರ್ಯಕ್ರಮ ರವಿ ಬೆಳಗೆರೆ ವೇದಿಕೆಯ ಮೇಲೆ ಸತೀಶ್ ಬಿಲ್ಲಾಡಿಯನ್ನ ಕರೆದು ಹೆಗಲ ಮೇಲೆ ಕೈ ಹಾಕಿ ಸಾವಿರಾರು ಜನ ಇದ್ರು ಆ ತುಂಬಿದ ಜನರ ಮುಂದೆ ಹೇಳಿದ್ರು ಇವ ನನ್ನ ಹುಡುಗ ಇವನ ಕಪಾಳಕ್ಕೆ ಹೊಡೆಯೋ ಹಕ್ಕೇನಾದರೂ ಇದ್ರೆ ನನಗೆ ಮಾತ್ರ ಇರೋದು ಬೇರೆ ಯಾವನಾದರೂ ಮುಟ್ಟಿದರೆ ಬೇರೆ ಯಾವನಾದರೂ ಮುಟ್ಟಿದರೆ ಕಥೆ ಮುಗಿಸ್ಬಿಡ್ತೀನಿ ಅಂತ ಹೊಸಪೇಟೆಯಲ್ಲಿ ನಿಂತ್ಕೊಂಡು ತಮ್ಮ ಸಾಮಾನ್ಯ ವರದಿಗಾರನ ಹೆಗಲ ಮೇಲೆ ಕೈ ಹಾಕಿ ರವಿ ಬೆಳಗರೆ ಹೇಳದಂತಹ ಮಾತದು ಆ ಕಾನ್ಫಿಡೆನ್ಸ್ ಅನ್ನ ಈ ಇದನ್ನ ನಾನು ಮೆಂಟರಿಂಗ್ ಅಂತ ಕರಿತೀನಿ ಈ ತಲೆಮಾರಿನ ಪತ್ರಕರ್ತರಿಗೆ ಅದು ಮಿಸ್ಸಿಂಗು ನಾನು ನಿಮ್ ನಿಮ್ಮ ಮೆಂಟರ್ ಆಗ್ತೀನಿ ಅಂತ ಹೇಳೋ ಪೇಶನ್ಸು ಜರ್ನಲಿಸಂನಲ್ಲಿ ಮೇಲ್ ಅಂದ್ರೆ ಮೇಲ್ಮಟ್ಟದಕ್ಕೆ ತಲುಪಿರುವವರೆಗೂ ಇಲ್ಲ ನನಗೆ ನೀವು ಮೆಂಟರ್ ಆಗಿ ನನ್ನ ನನ್ನ ಒಳ್ಳೆಯ ಪತ್ರಕರ್ತರನ್ನಾಗಿ ರೂಪಿಸಿ ಅಂತ ಮನವಿ ಮಾಡಿಕೊಳ್ಳುವ ಸ್ವಭಾವದಲ್ಲಿ ಹೊಸದಾಗಿ ಕಾಲೇಜ್ ಮುಗಿಸಿ ಬಂದವರೂ ಇಲ್ಲ ಆ ಮನುಷ್ಯನ ಜೊತೆಗಿರೋದು ಅನ್ನೋದೇ ಒಂದು ಅನುಭವ ಮಂಗಳವಾರ ಬಂದು ಶುಕ್ರವಾರ ಮಂಗಳವಾರ ಆಫೀಸಿಗೆ ಬಂದು ಶುಕ್ರವಾರ ಮನೆಗೆ ಹೋಗ್ತಾ ಇದ್ವಿ ಅಂದರೆ ಇವತ್ತು ಭಾಳ ಜನರಿಗೆ ನಂಬಿಕೆನೇ ಬರೋದಿಲ್ಲ ಬಹಳ ಜನರಿಗೆ ನಂಬಿಕೆ ಬರೋದಿಲ್ಲ ಇವತ್ತು ಪತ್ರಿಕೆ ಪ್ರಿಂಟ್ ಹೋದ ಮೇ ಪ್ರಿಂಟಿಗೆ ಹೋದ ಮೇಲೆ ಒಂದು ಅದ್ಭುತವಾದ ಮೆಹಫಿಲ್ ಇರ್ತಿತ್ತಲ್ಲಿ ಅಲ್ಲಿ ತನಕ ರವಿ ಬೆಳಗರೆ ಒಬ್ಬ ಹಾರ್ಡ್ ಕೋರ್ ಪತ್ರಕರ್ತ ಪತ್ರಿಕೆ ಪ್ರಿಂಟಿಗೆ ಹೋದ್ಮೇಲಿನ ರವಿ ಬೆಳಗೆರೆ ಆ ಮೆಹಫಿಲ್ ಇರ್ತಿತ್ರಿ ಯಾ ಬರ್ತಿದ್ರು ಅಲ್ಲಿ ನಾಗತೇಹಳ್ಳಿ ಚಂದ್ರಶೇಖರ್ ಸರ್ ಹೋದರು ನಾನು ರವಿ ಬೆಳಗೆರೆ ನಾಗ್ತೇಹಳ್ಳಿ ಚಂದ್ರಶೇಖರ್ ಮೂರು ಜನ ಕೂತ್ಕೊಂಡಿದ್ದಾಗ ನಾಗತೇಹಳ್ಳಿ ಚಂದ್ರಶೇಖರ್ ಅವರು ಅಮೃತಧಾರೆ ಸಿನಿಮಾದ ಕತೆ ಹೇಳೋದು ಇಂಥದ್ದೊಂದು ಸಿನಿಮಾ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಆ ನಂತರ ಅದನ್ನು ಅಪ್ಡೇಟ್ ಮಾಡ್ತಾ ಇದ್ರು ಅಲ್ಲಿಗೆ ಬಂತು ಅಲ್ಲಿ ಶೂಟಿಂಗ್ ಆಗ್ತಿದೆ ಇಲ್ಲಿ ಶೂಟಿಂಗ್ ಆಗ್ತಿದೆ ಅನೇಕ ಸಾಹಿತಿಗಳು ಕವಿಗಳು ಪೊಲೀಸ್ ಅಧಿಕಾರಿಗಳು ರಾಜಕಾರಣಿಗಳು ಯಾರು ಬೇಕಲ್ಲಿ ನಿಮಗೆ ಅಂಥದ್ದೊಂದು ಮೆಹಫಿಲ್ ಕ್ರಿಯೇಟ್ ಆಗ್ತಿತ್ತು ನಮ್ಮಂಥ ಆವಾಗಷ್ಟೇ ಪತ್ರಿಕೋದ್ಯಮಕ್ಕೆ ಬಂದಂಥವರಿಗೆ ಅದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ತಮ್ಮ ಜೀವನಾನುಭವಗಳನ್ನು ಹೇಳ್ತಿದ್ರು ಪುಸ್ತಕಗಳ ಬಗ್ಗೆ ಹೇಳ್ತಿದ್ರು ತಾವು ಓದಿದ್ದರ ಬಗ್ಗೆ ತಾವು ನೋಡಿದ ಸಿನಿಮಾದ ಬಗ್ಗೆ ತಮ್ಮ ಪ್ರವಾಸಗಳ ಬಗ್ಗೆ ಮಾತಾಡೋರು ರವಿ ಬೆಳಗೆರೆ ದೊಡ್ಡ ಕ್ಯಾಬಿನ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಾವು ವಿದೇಯ ವಿದ್ಯಾರ್ಥಿ ಅಂತ ಕೇಳಿಸಿಕೊಳ್ತಾ ಇದ್ವಿ ಅದನ್ನೆಲ್ಲ ಆ ಮಾತುಗಳನ್ನು ಆ ಅನುಭವಸ್ಥರ ಮಾತುಗಳನ್ನು ಕೇಳಿಸಿಕೊಳ್ಳೋದೇ ಒಂದು ದೊಡ್ಡ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಇವತ್ತಿಗೂ ನನ್ನ ಕ್ಲಾಸ್ ರೂಮ್ನಲ್ಲಿ ಎಷ್ಟು ಕಲ್ತವೋ ಎಷ್ಟು ಬಿಟ್ವೋ ನಾನು ಬೆಂಗಳೂರಿಗೆ ಬಂದಾಗ ಬಿ ಎ ಡಿಗ್ರಿ ಇಟ್ಕೊಂಡು ಬಂದಿದ್ದು ಸೈಕಾಲಜಿ ಹಿಸ್ಟ್ರಿ ಇಂಗ್ಲೀಷ್ನಲ್ಲಿ ನನಗೆ ಜರ್ನಲಿಸಮ್ ಡಿಗ್ರಿ ಇಲ್ಲ ಅನ್ನುವ ಕೊರತೆ ಇತ್ತು ಎರಡು ವರ್ಷ ಹೈ ಬೆಂಗಳೂರಿನಲ್ಲಿ ಕೆಲಸ ಮಾಡಿದ ನಂತರ ನನಗೆ ನಾನು ಒಂದು ಜರ್ನಲಿಸಮ್ ಏನೋ ಓದಬೇಕು ಅಂತ ಅನ್ನಿಸ್ತು ನಾನು ಮೈಸ್ ಬೆಂಗಳೂರು ಯೂನಿವರ್ಸಿಟಿಗೆ ಬಂದು ಡಿಪಾರ್ಟ್ಮೆಂಟ್ ಆಫ್ ಎಲೆಕ್ಟ್ರಾನಿಕ್ ಮೀಡಿಯಾಗೆ ಜಾಯ್ನ್ ಆಗಿದ್ದು ಎರಡು ವರ್ಷ ನಾಲ್ಕು ಸೆಮಿಸ್ಟರ್ ಓದಿದ ನಂತರವೂ ನನಗನ್ಸೋದು ರವಿ ಬೆಳಗೆರೆ ಕ್ಯಾಬಿನ್ನಲ್ಲಿ ಹರಟೆ ಹೊಡಿತಾ ಕೇಳಿಸಿಕೊಂಡಷ್ಟು ಅಷ್ಟು ಕಲಿತುಕೊಂಡಷ್ಟು ಬೇರೆ ಎಲ್ಲೂ ಕಲಿತುಕೊಳ್ಳೋದಕ್ಕಾಗಲಿಲ್ಲ ಅಂತ ಆ ಕಲಿಕೆಯ ಸ್ವರೂಪವೇ ಬೇರೆ ಕೊನೆಯದಾಗಿ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ ರವಿ ಬೆಳಿಗ್ಗೆರೆ ಕೆಲಸ ಮಾಡ್ತಾ ಇದ್ದ ರೀತಿ ಮತ್ತು ಏನು ಆ ಅಗಾಧತೆ ಹೆಂಗಿತ್ತು ಅನ್ನೋದಕ್ಕೆ ಎಕ್ಸಾಂಪಲ್ ಆಗಿ ಆ ಇನ್ಸಿಡೆಂಟ್ಗಿಂತ ಮುಂಚೆ ಭಾಳ ಖಡಕ್ ಪತ್ರಕರ್ತ ಭಾಳ ಸ್ಟ್ರಾಂಗ್ ಆಗಿ ಬರೀತಾರೆ ಅದು ಒಂದು ಒಪಿನಿಯನ್ನು ಅದರ ಜೊತೆ ಅವರ ಕಾದಂಬರಿ ಅವರ ಅದರಲ್ಲಿನ ಲಾಲಿತ್ಯ ನೋಡಿದ್ರೆ ಇನ್ನೊಂದು ರೀತಿಯ ಒಪಿನಿಯನ್ನು ಒಂದೇ ಪತ್ರಿಕೆಯಲ್ಲಿ ಹಲೋದಲ್ಲಿ ಏನು ವಿಷಯ ಇರ್ತಿತ್ತು ಬಾಟಮ್ ಐಟಮ್ನಲ್ಲಿ ಏನಿರ್ತಿತ್ತು ಲವ್ ಲವಿಕೆಯಲ್ಲಿ ಏನಿರ್ತಿತ್ತು ಖಾಸ್ ಏನು ಒಂದೊಂದು ಕಾಲಮ್ನಲ್ಲೂ ಒಂದೊಂದು ರೀತಿಯ ರವಿ ಬೆಳಗೆರೆ ನೋಡೋದಕ್ಕೆ ಸಿಕ್ತಿದ್ದರು ನಮಗೆ ಪತ್ರಿಕೆ ಪ್ರಿಂಟಿಗೆ ಹೋದ ನಂತರದ ರವಿ ಬೆಳಗೆರೆಯ ಸ್ವರೂಪ ಅದು ಕೆಲವೇ ಕೆಲವರಿಗೆ ಆ ಆತ್ಮೀಯತೆ ಸಿಕ್ಕಿದ್ದು ಕೆಲವು ಸಲ ಅಂತೂ ಯಾರೂ ಬರ್ತಿರಲಿಲ್ಲ ನಾನು ಅವರು ಸಿನನ ಮೂರೇ ಜನ ಇರ್ತಿದ್ವಿ ಆಫೀಸ್ನಲ್ಲಿ ರವಿ ಬೆಳಗರಿಗೆ ದೊಡ್ಡದಾಗಿ ಹಾಕೊಂಡು ಮ್ಯೂಸಿಕ್ ಹಾಕೊಂಡು ಕೇಳೋದು ಬಹಳ ಇಷ್ಟ ಅವರು ಬೀಡಿ ಜಲಾಯ್ಲೆ ಹಾಡಿಗೆ ಅಷ್ಟು ಖುಷಿ ನನ್ನಷ್ಟು ಯಾರೂ ನೋಡಿಲ್ಲ ಅದನ್ನ ಬಿಡಿ ಜಲಾಯಿಲೆ ಜಿಗರ್ ಸೇಪಿಯ ಜಿಗರ್ ಮಾ ಬಡಿಯಾಗುಹೆ ಅದನ್ನ ಸುಮ್ಮನೆ ಕೂತ್ಕೊಂಡು ಕೇಳಿಸ್ಕೊಳ್ಳೋದ್ ನೋಡಿದೀನಿ ಕುರ್ಚಿ ಮೇಲೆ ಕುತ್ಕೊಂಡು ಭುಜ ಕುಣಸದ್ ನೋಡಿದೀನಿ ಕ್ಯಾಬಿನ್ ಅಲ್ಲಿ ಎದ್ದು ಬಂದು ಡಾನ್ಸ್ ಮಾಡೋದ್ ನೋಡಿದೀನಿ ಅವ್ರು ಹಾಡು ಗುಲ್ಜಾರ್ ಅದ್ ಏನು ಬರೋದಲ್ಲೇ ಅಂತ ಮುಂದೊಂದು ಶಬ್ದ ಬಳಸ್ತಿದ್ರು ಅವರು ಬೇಡ ಇಲ್ಲ ಇದೆ ಇದು ಏನು ಬರೋದಲ್ಲ ಅದನ್ನಂತ ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ ಅಂತ ಒಂದು ಹಾಡು ರತ್ನಮಾಲಾ ಪ್ರಕಾಶ್ ಇರೋದು ರಾತ್ರಿ ಎರಡೂವರೆ ಮೂರಾಗಿರ್ಬೇಕು ಅದನ್ನು ಕೂತ್ಕೊಂಡು ಕೇಳ್ತಾ ಇದ್ರು ಒಂದು ಬೋಸ್ ಸ್ಪೀಕರ್ ಇತ್ತು ಅವರು ಕ್ಯಾಬಿನ್ನಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ರು ಏಕಾಏಕಿ ಕಣ್ಣಲ್ಲಿ ನೀರು ದಡ ದಡ ದಳ ದ ಅಂದ್ರೆ ಅದು ಭಾವುಕರಾದ್ರೂ ಅಷ್ಟೇ ಅಲ್ಲ ಅದು ಅಳದು ಬಿಕ್ಕಿ ಬಿಕ್ಕಿ ಅಳದು ನನಗೇನು ಸಮಾಧಾನ ಮಾಡ್ಬೇಕು ಗೊತ್ತಿಲ್ಲ ನನಗೆ ಹೆಂಗೆ ಸಮಾಧಾನ ಮಾಡ್ತೀರೋ ಅವ್ರಿಗೆ ಅಷ್ಟು ಬಿಕ್ಕಿ ಬಿಕ್ಕಿ ಹೇಳ್ತಿದ್ದಾರೆ ಹಾಡು ಕೇಳ್ಕೊಂಡು ನನಗೆ ಕರೆದು ಏನೋ ಹೇಳ್ತಿದ್ದಾರೆ ನನಗೆ ಕನ್ವೆ ಆಗ್ತಿಲ್ಲ ಏನು ಅಂದರೆ ರತ್ನಮಾಲಾ ಒಂದು ಫೋನ್ ಮಾಡಿಕೊಡು ಅಂದರು ನಾನು ಸರ್ ರಾತ್ರಿ ಮೂರು ಈಗ ಮಲಗಿರ್ತಾರೆ ಹೇ ಮಾಡು ಏನಾಗಲ್ಲ ಅಂತ ಏನು ಮಾಡ್ತೀರ ಹಂಗಂದ ಮೇಲೆ ಬಾಸ್ ಆದೇಶ ಫೋನ್ ಮಾಡಿ ನಾನು ಭಾಳ ಸಾರಿ ಟೋನ್ನಲ್ಲಿ ಹೇಳಿದೆ ಅವ್ರಿಗೆ ಮೇಡಮ್ ರವಿ ಬೆಳಗೆರೆ ಅವ್ರು ನಿಮ್ಮ ಕೇಳ್ತಾ ತುಂಬ ಇಮೋಷನಲ್ ಆಗ್ಬಿಟ್ರು ಸಲ ಮಾಡೋಣ ಮಾತಾಡ್ತೀನಿ ಅಂತಿದ್ದಾರೆ ಸಾರಿ ಮ ರಾತ್ರಿ ಮೂರು ಗಂಟೆ ಅವರು ಫುಲ್ ಅಲರ್ಟ್ ಆಗ್ಬಿಟ್ರು ರವಿ ಬೆಳಗೆರೆ ಮಾತಾಡ್ತಾರೆ ಅಂದ ತಕ್ಷಣ ಫೋನ್ ತಗೊಂಡು ಹೋಗಿ ಕೊಟ್ರೆ ಹದಿನೈದು ನಿಮಿಷ ಏನು ಹಾಡಿದೀಯ ತಾಯಿ ಏನು ಹಾಡಿದೀಯ ತಾಯಿ ದಟ್ ಈಸ್ ರವಿ ಬೆಳಗೆರೆ ರವಿ ಬೆಳಗೆರೆ ಅಂದ್ರೆ ಹಂಗೆ ಯಾವುದಾದರೂ ಪುಸ್ತಕದ ಸಾಲು ಅವ್ರಿಗೊಂದು ಪುಸ್ತಕ ಓದ್ತಾ ಇರೋ ಒಂದು ಸಾಲು ಇಷ್ಟ ಆದರೆ ಜೋರ್ ಧ್ವನಿಯಲ್ಲಿ ಕರಿತಾ ಇದ್ರು ಅವ್ರನ್ನ ಕರಿತಾ ಇದ್ದು ಅಜಿತಾ ಅಂತ ರವಿ ಬೆಳಗೆರೆ ಒಂದೇನಪ್ಪ ಅಂದರೆ ಏಕವಚನದಲ್ಲಿ ಮಾತಾಡಿದರೆ ಖುಷಿಯಾಗಿದ್ದಾರೆ ಅಂತ ಬಹುವಚನದಲ್ಲಿ ಮಾತಾಡಿದರೆ ಸಿಟ್ಟಾಗಿದ್ದಾರೆ ಅಂತ ಅದು ಅರ್ಥ ಮಾಡ್ಕೋಬೇಕಾಗಿತ್ತು ನಾವು ಫೋನ್ ಮಾಡಿ ಎಲ್ಲಿದ್ದೀರ್ರಿ ಅಂದರೆ ಏನೋ ಅಧ್ವಾನ ಆಗಿದೆ ಅಂತ ಬಹುವಚನದಲ್ಲಿ ರವಿ ಬಳಗರೆ ಮಾತಾಡಿದ್ರು ಅಂದರೆ ನಮ್ಮ ದಿನ ಕೆಟ್ಟತು ಅಂತ ಅರ್ಥ ಅದು ಎಲ್ಲಿದೆಯೋ ಅಂದ್ಬಿಟ್ರೆ ಈಸ್ ಇನ್ ಗುಡ್ ಮೂಡ್ ಇನ್ನೂ ಒಳ್ಳೆ ಮೂಡಲ್ಲಿದ್ದಾಗ ಎಲ್ಲಿದೆಯೋ ದುಷ್ಟ ಜೈನ ಅನ್ನೋರು ಅವ್ರು ನನಗೆ ಹಿಂಗೆ ಅದು ಕರಿತಾ ಇದ್ದಿದ್ದು ಅವರು ಎಲ್ಲ ಅತ್ಯಂತ ಪ್ರೀತಿ ಉಕ್ಕು ಬಂದಾಗ ನನ್ನನ್ನು ತಬ್ಕೊಂಡು ಇಷ್ಟು ವರ್ಷ ಎಲ್ಲಿದೆಯೋ ದುಷ್ಟ ಜೈನ ಅನ್ನೋರು ಹಂಗೆ ಒಂದ್ಸಲ ಏನಾಯ್ತು ಈ ವಾರದ ಪೇಪರ್ ಅಲ್ಲಿ ಬರೆದ್ಬಿಟ್ರು ಮುಂದಿನ ಭಾನುವಾರ ಐದು ಪುಸ್ತಕಗಳ ಬಿಡುಗಡೆ ಬರಬೇಕು ಅಂತ ಅವರು ಬರೆದು ಕಂಪ್ಯೂಟರ್ ಸೆಕ್ಷನ್ಗೆ ಕಳಿಸಿದ್ದಾರೆ ಅದು ನೋಡಿ ನಾನು ಗಾಬರಿ ಯಾಕಂದರೆ ಮೂರು ಪುಸ್ತಕಗಳ ಪೈಕಿ ಎರಡು ಪುಸ್ತಕ ಅಷ್ಟೇ ರೆಡಿ ಇದ್ದಾವೆ ಎರಡು ಪುಸ್ತಕ ಪ್ರಿಂಟ್ ಆಗಿಲ್ಲ ಮತ್ತೊಂದು ಪುಸ್ತಕ ಬರದೇ ಇಲ್ಲ ಬರದೇ ಇಲ್ಲ ಇನ್ನೊಂದು ಪುಸ್ತಕನ ಬ್ಲ್ಯಾಕ್ ಫ್ರೈಡೆ ಹುಸೇನ್ ಜೈದಿ ಪುಸ್ತಕದ ಟ್ರಾನ್ಸ್ಲೇಷನ್ ಬರದೇ ಇಲ್ಲ ಅದನ್ನವರು ನಾನು ಇವರು ಡೇ ಟು ಟೈಮು ಪ್ಲೇಸು ಅನೌನ್ಸ್ ಮಾಡ್ತಿದ್ದೀರಿ ಪುಸ್ತಕನ ಬರೋದಿಲ್ಲ ಸರ್ ನಾನು ಪೇಪರ್ ಹಿಡ್ಕಂಡು ಓಡೋದೆ ಬೈ ಮಿಸ್ಟೇಕ್ ಏನಾದ್ರು ಡೇಟ್ ಹಾಕಿದ್ದೀರಾ ಅಂತ ಪುಸ್ತಕ ಬರೋದಿಲ್ಲ ಬಿಡುಗಡೆಯ ದಿನಾಂಕ ಅನೌನ್ಸ್ ಮಾಡ್ತಾ ಇದ್ದೀರಿ ಅಂತ ಅವರು ಏ ದೇವ್ರ ಏನೋ ಒಂದು ದಾರಿ ತೋರಿಸ್ತಾನೆ ಹೋಗ್ರ ನಿರೀಶ್ವರವಾದಿ ಆದರೂ ಕೂಡ ಅವರ ಮಾತುಗಳಲ್ಲಿ ಈ ಈ ಥರದ ಮಾತು ಬರ್ತಿತ್ತು ಸಲ ಪೇಪರ್ ಪ್ರಿಂಟಿಗೆ ಹೋಗುವ ಕೊನೆಯ ದಿನ ಬಂದರೂ ಫ್ರಂಟ್ ಪೇಜಿನ ಲೀಡ್ ಸ್ಟೋರಿ ಫೈನಲ್ ಆಗಿರ್ತಿರ್ಲಿಲ್ಲ ಲೀಡ್ ಇಲ್ಲ ಅಂದ್ರೆ ಅಷ್ಟು ದೊಡ್ಡ ಸುದ್ದಿ ಬೇಕಲ್ಲ ಲೀಡ್ ಇಲ್ಲ ಲೀಡ್ ಇಲ್ಲ ಅಂತ ಸರ್ ಲೀಡ್ ಏನು ಮಾಡೋದು ಸರ್ ಅಂತ ಹೋದರೆ ಅವ್ರು ಹೇಳ್ತಿದ್ರು ದೇವ್ರ ಮೇಲೆ ಅಷ್ಟು ನಂಬಿಕೆ ಇಲ್ವಾ ಇವತ್ತು ರಾತ್ರಿ ಏನೋ ಆಗಲಿಕ್ಕಿಲ್ವಾ ಅನ್ನೋರು ದೇವ್ರ ಮೇಲೆ ಬರೋ ಸೈಡ ಇವತ್ತು ರಾತ್ರಿ ಏನಾದ್ರು ಆಗ್ಬೋದು ಅಂತ ಆ ರೀತಿ ಆದಂಥದ್ದು ಅಂದರೆ ನಾನು ಪುಸ್ತಕ ಹೆಂಗೆ ಪ್ರಿಂಟಿಗೆ ಹೆಂಗೆ ನೀವು ಪುಸ್ತಕನೇ ಬರ್ದಿಲ್ಲ ಡೇಟ್ ಅನೌನ್ಸ್ ಹೆಂಗೆ ಮಾಡಿದಿರಿ ಅಂತ ಹೋಗಿ ಕೇಳಿದ್ರೆ ಅವರು ಏನೋ ಒಂದು ಮಾರ್ಗ ತೋರಿಸ್ತಾನೆ ಹೋಗು ಅಂತಂದರು ಸರಿ ಪೇಪರ್ ಪ್ರಿಂಟ್ಗೆ ಹೋಯ್ತು ಎಲ್ಲರಿಗೂ ಕನ್ಫ್ಯೂಷನ್ನು ಎಲ್ಲದಕ್ಕಿಂತ ಜಾಸ್ತಿ ಕನ್ಫ್ಯೂಷನ್ ನನಗೆ ಯಾಕಂದ್ರೆ ಹಂಗೆ ಕೆಲಸ ಆಗುತ್ತೆ ನನಗೆ ಯಾವತ್ತೂ ಗೊತ್ತಿಲ್ಲ ಅದು ಡೇಟ್ ಅನೌನ್ಸ್ ಮಾಡಿ ಪುಸ್ತಕ ಬರೀದೇ ಇರೋ ಬರೆಯದೇ ಇರೋ ಪುಸ್ತಕದ ಬಿಡುಗಡೆಗೆ ಡೇಟ್ ಅನೌನ್ಸ್ ಮಾಡೋದು ಕರೆದ್ರು ಕಳೆದ ಈ ಹುಸೇನ್ ಸೈದಿ ಪುಸ್ತಕ ಒಂದಷ್ಟು ಪೇಜ್ ನೀನು ಟ್ರಾನ್ಸ್ಲೇಟ್ ಮಾಡ್ತೀಯಾ ಅಂದರು ನಾನು ಮಾಡಬಹುದು ಒಂದೇ ಪುಸ್ತಕ ಹಿಂಗೆ ಹರಿದ್ರು ಹರಿದು ಇದು ಇದು ಓದು ಅಂದರು ನನಗೆ ಪುಸ್ತಕ ಅರ್ದ ತಕ್ಷಣ ಅಯ್ಯೋ ಅಂದೆ ನಾನು ಆವಾಗ ಒಂದು ಮಾತು ಹೇಳಿದ್ರು ಅವ್ರು ಈಗ ಬೇಡ ಇಲ್ಲ ಈಗ ಬೇಡ ಅದು ಓಕೆ ಅಲ್ಲ ಪಾಪ ಮಕ್ಕಳಿದ್ದಾರೆ ಮಾತು ಹೇಳಿದ್ರು ನನಗೆ ನಗು ಬಂತು ಹೋಗಿ ಕುತ್ಕತೀನಿ ಸರ್ ಅವಾಗಷ್ಟೇ ಡಿಗ್ರಿ ಮುಗಿಸಿ ಬಂದಿದ್ದೀನಿ ರೀ ನಾನು ನನ್ನ ಇಂಗ್ಲೀಷೇ ತುಟ್ಟಿ ಅಲ್ಲೇ ರವಿಚಂದ್ರನ್ ಅವರು ಹೇಳಿಲ್ವಾ ನಾವು ಅಡ್ಡನ ಕಾಯ್ಕೊಂಡು ಬೆಳವಂಥ ಹುಡುಗರು ನಾವು ಖುಷಿಯನ್ ಸಹಿ ಪುಸ್ತಕ ನಾವು ನೋಡ್ತಿದ್ದೀನಿ ಆಗ್ತಿಲ್ಲ ಈಗ ನಂಗೆ ಅಟ್ಲೀಸ್ಟ್ ಗೂಗಲ್ ಗೀಗಲ್ ಮಾಡೋದಕ್ಕೆ ಇರಲಿಲ್ಲ ಡಿಕ್ಷನರಿಗೆ ತಗೊಂಡು ಬಂದು ಕೂತ್ಕೊಂಡು ಆ ಶಬ್ದದ ಅರ್ಥ ಏನು ಶಬ್ದದ ಅರ್ಥ ಏನು ಸಂಜೆ ಅಷ್ಟೊತ್ತಿಗೆ ಹೋಗಿ ಹೇಳಿದೆ ನಾನು ಸರ್ ಟ್ರಾನ್ಸ್ಲೇಷನ್ ಎಲ್ಲ ಆಗ್ತಿಲ್ಲ ಬಿಡಿ ನನ್ನ ಹತ್ರ ಅಂತ ಅದಾದ್ಮೇಲೆ ಆಯ್ತು ಕಣ ಟ್ರಾನ್ಸ್ಲೇಷನ್ ನಾ ಮಾಡ್ಕತ್ತೀನಿ ಈ ವಾರದ ಪೇಪರ್ ನೀನು ಕಳಿಸ್ತೀಯಾ ಅಂದರು ನಾ ಆರು ತಿಂಗಳಾಗಿಲ್ಲ ಇನ್ನು ಹಾಯ್ ಬೆಂಗಳೂರಿಗೆ ಬಂದು ವಿತೌಟ್ ಅ ಬ್ಯಾಕ್ ಗ್ರೌಂಡ್ ಆಫ್ ಜರ್ನಲಿಸಮ್ ಇವ ಈ ಸಲದ ಪೇಪರ್ ನೀನು ನೋಡ್ಕೊಂಬಿಡು ನಾನು ಪುಸ್ತಕ ಟ್ರಾನ್ಸ್ಲೇಟ್ ಮಾಡಿಬಿಡ್ತೀನಿ ಅಂದರು ಯಾವುದೋ ಬಂಡ ಧೈರ್ಯದಲ್ಲಿ ಓಕೆ ಅಂದೆ ನಾನು ಆಯ್ತು ಖಾಸ್ ಬಾತೊಂದು ನೀವು ಕೊಡಬೇಕು ಅಂತ ಓಕೆ ಅಂದರು ಆಮೇಲೆ ಕುತ್ಕಂಡು ವರದಿಗಳನ್ನು ತಿದ್ದಿ ತೀಡಿ ಏನೇನನ್ನು ನಾನು ಬರೀಬಹುದಾಗಿತ್ತು ಎಲ್ಲವನ್ನೂ ಬರೆದು ಅಂತೂ ಇಂತೂ ಪೇಪರ್ ಪ್ರಿಂಟಿಗೆ ಹೋಯಿತು ಅಂದುಕೊಂಡ ದಿನಾಂಕಕ್ಕೆ ಪುಸ್ತಕ ಬಿಡುಗಡೆ ಸಮಾರಂಭವೂ ನಡೀತು ಇವರು ಪುಸ್ತಕ ಬರೆದು ಪ್ರಿಂಟಿಗೆ ಹೋಗಿ ಅಂದುಕೊಂಡ ಡೇಟಿಗೆ ಪುಸ್ತಕ ಬಿಡುಗಡೆ ಸಮಾರಂಭವೂ ಆಯಿತು ಮಾರನೇ ದಿವಸ ಆಫೀಸಿಗೆ ಎಲ್ಲರೂ ಕರೆದರು ಭಾನುವಾರ ಐದು ಹೊಸ ಪುಸ್ತಕಗಳು ಅದರ ಮೇಲೆ ರವಿ ಬೆಳಗೆರೆ ಆಟೋಗ್ರಾಫು ಬಹಳ ತಮಾಷೆ ತಮಾಷೆಗೆ ಒಬ್ಬೊಬ್ಬರಿಗೆ ಒಂದೊಂದು ಆಟೋಗ್ರಾಫ್ ಬರೆದಿದ್ರು ಅವರು ಅದ್ರ ಒಳಗೊಂದು ಒಂದು ಕವರ್ ಆ ಕವರ್ನಲ್ಲಿ ಆ ಇಡೀ ವಾರ ಅವರು ಯಾರ್ಯಾರು ಎಷ್ಟೆಷ್ಟು ಕೆಲಸ ಮಾಡಿದ್ರು ಅದಕ್ಕೆ ತಕ್ಕನಾಗ ಒಂದಷ್ಟು ದುಡ್ಡು ಹಾಕಿದ್ರು ಅದೇ ಹಾರ್ಡ್ ವರ್ಕ್ ಮಾಡಿ ಐದು ಪುಸ್ತಕಗಳ ರಿಲೀಸ್ ಆಗಿತ್ತು ಪೇಪರ್ ಬಂದಿತ್ತು ಎಲ್ಲ ಆನ್ ಟೈಮ್ ಆಗಿತ್ತು ದುಡ್ಡು ಹಾಕಿದ್ರು ಎಲ್ಲರೂ ನಿಂತಿದ್ವಿ ಹಿಂಗೆ ನನ್ನ ನಿರೀಕ್ಷೆ ಫಸ್ಟ್ ನನ್ನೇ ಕರೀತಾರೆ ಅಂತ ಯಾಕಂದರೆ ಇಡೀ ಪೇಪರ್ ಮಾಡಿಬಿಟ್ಟಿದ್ದೀನಿ ನಾನು ಫಸ್ಟ್ ನನ್ನ ಕರೀತಾರೆ ಅಂತ ಇಲ್ಲ ಇನ್ನು ಯಾರನ್ನೋ ಕರೆದ್ರು ನೆಕ್ಸ್ಟ್ ನಾನು ಅಂತ ಅನ್ನಿಸ್ತು ಇಲ್ಲ ಮತ್ತೆ ಯಾರನ್ನೋ ಕರೆದ್ರು ಅಷ್ಟರಲ್ಲಿ ಭಾವನೆ ಹೋಗಿ ರವಿ ಬೆಳಗರೆ ಕಿವಿಲಿ ಹೇಳಿದ್ದು ಅಜಿತ್ ಅಜಿತ್ ಅಂತೇ ಸುಮ್ಮನಿರೋ ಅಂದರು ನಿವೇದಿತ ಇದ್ರು ನಿವೇದಿತಾ ಹೇಳಕ್ ಟ್ರೈ ಮಾಡಿದ್ರು ಸುಮ್ನಿರು ಅಂತಂದ್ರು ಐದು ಜನ ಆಯ್ತು ಆರು ಜನ ಆಯ್ತು ಏಳು ಜನ ನನಗೆ ದುಃಖ ಆಗ್ತಿಲ್ಲ ಅತಿ ಹೆಚ್ಚು ಹಾರ್ಡ್ ವರ್ಕ್ ಮಾಡಿದ್ದೆ ನಾನು ರೀ ಈಗಷ್ಟೇ ಬಂದಿರುವಂಥ ಒಬ್ಬ ಹುಡುಗ ಹಾಯ್ ಬೆಂಗಳೂರಿನ ಒಂದು ವಾರದ ಎಡಿಷನ್ ನೋಡ್ಕೊಂಡಿದ್ದೀನಿ ನನ್ನನ್ನು ಫಸ್ಟ್ ಅಪ್ರಿಷಿಯೇಟ್ ಮಾಡಿದ್ಬಿಟ್ಟು ಎಲ್ಲರೂ ಹಿಂಗೆ ಮಾಡ್ತಿದ್ದಾರಲ್ಲ ಇವರು ಅಂತ ಆಫೀಸ್ನಲ್ಲಿ ಇರೋರಿಗೆಲ್ಲ ಪುಸ್ತಕ ಕೊಟ್ಟರು ಕವರ್ ಕೊಟ್ಟರು ಪುಸ್ತಕ ಕೊಟ್ಟರು ಕವರ್ ಕೊಟ್ಟರು ನನ್ನ ಹೆಸರೇ ಬರಲಿಲ್ಲ ಅಲ್ಲಿ ನನಗೆ ದುಃಖ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಳು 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 ಆಮೇಲೆ ಎಲ್ಲರೂ ಆಯ್ತು ಹೊರಡಿ ಇನ್ನಂತಂದ್ರು ಹೊರ್ಟ ಮೇಲೆ ನನ್ನ ಒಳಗೆ ಕರೆದು ಅಜಿತಾ ಹೊರಗಡೆ ಹೋಗೋಣ ಬಾರೋ ಅಂತಂದರು ರಾಜು ಇದ್ದಾರೆ ಡ್ರೈವರ್ ಕಮರ್ಷಿಯಲ್ ಸ್ಟೀಟಿಗೆ ಕರ್ಕೊಂಡು ಹೋದ್ರು ಅವ್ರು ನಾನು ಕಮರ್ಷಿಯಲ್ ಸಿಟಿ ಐ ಸ್ಟಿಲ್ ರಿಮೆಂಬರ್ ದಟ್ ಡೇ ಅದೆಂಥ ಮೆಮೊರೇಬಲ್ ಡೇ ನನ್ನ ಲೈಫಲ್ಲಿ ಅಂತಂದರೆ ಹಿಟುಕ್ ಮೀ ಟು ಫ್ಯಾಬ್ ಇಂಡಿಯಾ ಫ್ಯಾಬ್ ಇಂಡಿಯಾ ಹೋಗಿ ಅಲ್ಲಿ ಒಂದು ಸೇಲ್ಸ್ಗರ್ಲ್ ಕರೆದು ನಮ್ಮ ಹುಡುಗನಿಗೆ ಒಂದಷ್ಟು ಜುಬಾ ತೋರ್ಸಮ್ಮ ಅಂತಂದರು ನಾನು ಒಂದು ಜುಬಾ ಎತ್ಕೊಂಡು ಬಂದು ಸರಿ ತಗೋತೀನಿ ಅಂದೆ ರವಿ ಬೆಳಗರೆ ಜೊತೆ ಶಾಪಿಂಗ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ ನಿನಗೆ ಅಂತಂದರು ಇವನ್ ಸೈಜ್ಗಾಗು ಎಲ್ಲ ಜುಬ್ಬ ತಂದು ಇಡಿಸಿದ್ರಲ್ಲಿ ಆ ಹುಡುಗಿ ಒಂದು ಇಪ್ಪತ್ತು ಜುಬಾ ತಂದಿತ್ತು ಇದು ಬೇಡ ಇತ್ತವ ಇದು ಬೇಡ ಇತ್ತವ ಇದು ಬೇಡ ಇತ್ತಗೋ ಅಂತ ಹೇಳಿ ಒಂದು ಹತ್ತು ಹನ್ನೆರಡು ಜುಬಾ ಕೊಡಿಸಿದ್ರು ಅಲ್ಲಿಂದ ಖಾದಿಮ್ಸ್ ಅಂತ ಒಂದು ಶೂ ಶಾಪಿಗೆ ಕರ್ಕೊಂಡೋಗದ್ರು ಅಲ್ಲಿ ಹೋಗಿ ನಮ್ಮ ಹುಡುಗನಿಗೆ ಒಂದು ಒಳ್ಳೆ ಸ್ಪೋರ್ಟ್ ಶೂ ಕೊಡಪ್ಪ ಅಂತ ಹೇಳಿ ಶೂ ಕೊಡಿಸಿದ್ರು ಅಲ್ಲಿಂದ ಪ್ರಜಾವಾಣಿ ಪಕ್ಕದಲ್ಲಿ ಗಂಗಾರಾಮ್ಸ್ ಬುಕ್ ಸ್ಟೋರಿಗೆ ಬಂದರು ಯಜಿತಾ ಬುಕ್ ಏನೇನು ಬೇಕು ತಗೊಳ್ಳೋ ಅಲ್ಲಿಂದ ಹೊರಗೆ ಬರುವಾಗ ಹೇಳಿದ್ರು ಶಾಮರಾಯರು ನಾನು ಕರ್ಕೊಂಡೋಗಿ ಹಿಂಗೆ ಬುಕ್ ಕೊಡಿಸ್ತಿದ್ರು ನೋಡೋ ಅಂತ ಭಾಳ ನೆನಪಿಸ್ಕೋತರು ಶ್ಯಾಮರಾಯರು ಹಿಂಗೆ ಕರ್ಕೊಂಡೋಗಿ ಬುಕ್ ಕೊಡಿಸ್ತಿದ್ರು ಅದಾದ ಮೇಲೆ ಚರ್ಚ್ ಸ್ಟ್ರೀಟಲ್ಲಿ ಹೈದ್ ಮಹಲ್ ಅಂತ ಆ ಹೋಟೆಲ್ಗೆ ಹೋದರು ನಾನು ಬೈದರು ವೆಜ್ ತಿನ್ನಲಲ್ಲೋ ನೀನೇ ಎಂಥ ಪತ್ರಕರ್ತ ಅಂತ ಊಟ ಮಾಡಿದ್ವಿ ಇಳಿ ಸಂಜೆ ಆಗಿತ್ತು ನಾನು ಮೋತಿ ತಿಮ್ಮಪ್ಪಯ್ಯ ಹಾಸ್ಟೆಲ್ನಲ್ಲಿದ್ದೆ ಕಾರ್ನಲ್ಲಿ ಬಂದು ನನ್ನ ಹಾಸ್ಟೆಲ್ ತನಕ ಬಿಟ್ಟು ಯು ಡಿಡ್ ಅ ವಂಡರ್ಫುಲ್ ಜಾಬ್ ಮೈ ಬಾಯ್ ಅಂತ ಹೇಳಿ ಹೋದರು ಮೆಂಟರ್ಶಿಪ್ ಅಂದರೆ ಅದು ನಾವು ನಾನು ಬರೆದ ಪ್ರತಿ ವಾಕ್ಯವನ್ನು ತಿದ್ದಿ ಯೋಚಿಸಬೇಕಾದ ರೀತಿಯನ್ನು ಹೇಳಿಕೊಟ್ರು ಈ ತುಂಬ ಘಟನೆಗಳಿದ್ದಾವೆ ಎಷ್ಟು ಎಷ್ಟು ಘಟನೆಗಳನ್ನು ಹೇಳಿ ನಾನು ಚಿತ್ರದುರ್ಗದಲ್ಲಿ ಚಿತ್ರ ದಾವಣಗೆರೆಯಲ್ಲಿ ಒಬ್ಬ ರಾಜಕಾರಣಿ ನೂರಾರು ಕೋಟಿ ದುಡ್ಡು ಮಾಡಿದ್ದ ಅವನ ಮೇಲೆ ಅದು ಇದು ಆರೋಪ ಬಂದಿತ್ತು ಅವ್ರ ತಾಯಿ ಟೀಚರ್ ಆ ತಂದೆ ಟೀಚರ್ ಸಾರಿ ತಂದೆ ಟೀಚರ್ ನಾನು ಸೆಂಟೆನ್ಸ್ ಬರ್ಕೊಂಡೋಗಿದ್ದೆ ಈತ ಒಬ್ಬ ಯಕಶ್ಚಿತ್ ಶಿಕ್ಷಕನ ಮಗ ಅಂತ ಬರ್ಕೊಂಡು ಹೋಗಿದ್ದೆ ನಾನು ಯಕಶ್ಚಿತ್ ಶಿಕ್ಷಕನ ಮಗ ನಾನು ಶಿಕ್ಷಕ ಯಾಕೆ ಯಕಶ್ಚಿತ್ ಆಗ್ತಾನೆ ಅಂತ ವಾಟ್ ಡೂ ಯು ಮೀನ್ ಬೈ ಯಕಷ್ಟಿತ್ ಶಿಕ್ಷಕನ ಮಗ ಆಫ್ಟರ್ ಆಲ್ ಒಬ್ಬ ಟೀಚರ್ ಮಗ ಇವನು ಅಂದರೆ ಏನರ್ಥ ಅದು ಟೀಚರ್ ಯಾಕೆ ಆಫ್ಟರ್ ಆಲ್ ಟೀಚರ್ ಮಕ್ಕಳು ದುಡ್ಡು ಮಾಡಬಾರ್ದಾ ಮಾಡಬಾರ್ದ ಅನ್ನೋದಾದ್ರೆ ನಾನು ನಾನು ತಪ್ಪು ಮಾಡಿದ್ದೀನಪ್ಪ ನಾನು ಟೀಚರ್ ಮಗ ನೂರಾರು ಕೋಟಿ ಮಾಡಿದ್ದೀನಿ ಸೊ ವಾಟ್ ಅವನು ಅನ್ಯಾಯ ಏನು ಮಾಡಿದಾನೆ ಅದ್ರ ಬಗ್ಗೆ ಬರೀ ಅಯ್ಯ ಟೀಚರ್ ಮಗ ಆದರೆ ಏನು ಅಂತ ಅಂತಂದ್ರು ಯಾವುದೋ ಒಂದು ವರದಿಯಲ್ಲಿ ಮರ್ಡರ್ ಕೇಸ್ನಲ್ಲಿ ಅನೈತಿಕ ಸಂಬಂಧ ಅನೈತಿಕ ಸಂಬಂಧ ಅಂತ ವರದಿ ನಾನು ನಾನು ಒಂದು ಅರ್ಧ ಗಂಟೆ ಮಾತಾಡಿದ್ರು ಅವರು ನೈತಿಕ ಅನೈತಿಕ ನಾವು ಕುತ್ಕೊಂಡು ಡಿಸೈಡ್ ಮಾಡೋಕೆ ಆಗಲ್ಲ ಮದುವೆ ಮಾಡಿಕೊಂಡ ಗಂಡ ಹೆಂಟಿನ್ ಹೆಂಗ್ ನೋಡ್ಕೊತಿರ್ತಾನೋ ಏನ್ ಮಾಡ್ತಿರ್ತಾನೋ ಅವಳ ಜೊತೆ ಗೊತ್ತು ಇನ್ಯಾರ ಹೊರಗಿನವಳು ಒಂದು ಕಂಫರ್ಟ್ ಕೊಟ್ಟಿದ್ ಕೊಡ್ತಿದ್ದಾನೆ ಅಂದ್ರೆ ಮದುವೆಯ ಕಾರಣಕ್ಕಾಗಿ ನೈತಿಕ ಅನೈತಿಕದ ಪಟ್ಟಿ ನಾವು ಕಟ್ಟಬಾರ್ದು ಅಂತ ಇವತ್ತಿಗೂ ನಾನು ಅನೈತಿಕ ಸಂಬಂಧ ಅನ್ನೋ ಶಬ್ದ ಬಳಸೋದಿಲ್ಲ ಬರೆಯೋದಿಲ್ಲ ನಾನು ಇವತ್ತು ಬರೆಯೋದಿಲ್ಲ ರೈ ಹೇಳಿದ್ ಹೇಳಿದೆ ನೆನ್ಪಾಗ ನನ್ಗೆ ಇವತ್ತಿಗೂ ಅನೈತಿಕ ಅನೈತಿಕ ಸಂಬಂಧ ನೋ ಐ ಡಿಸ್ಕರೇಜ್ ಮೈ ಸ್ಟೂಡೆಂಟ್ ಮೈ ಯು ನೋ ಕೊಲೀಗ್ಸ್ ಫ್ರಮ್ ಡೂಯಿಂಗ್ ಇಟ್ ಇಂಥ ಅನೇಕ ಪಾಠಗಳನ್ನು ನಮಗೆ ಹೇಳಿಕೊಟ್ಟವರು ಅವರ ಅವರ ಬಾಯಿಂದ ಒಬ್ಬ ಗುರುವಿಗೆ ಒಬ್ಬ ಶಿಷ್ಯ ಮಾತ್ರ ಒಳ್ಳೆಯ ಒಂದು ಸಿಗ್ತಾನೆ ನೀನು ಆ ಶಿಷ್ಯ ಅಂತ ಹೇಳಿಸಿಕೊಂಡೆ ಅನ್ನುವ ಹೆಮ್ಮೆ ನನಗಿದೆ ಅವರು ತೋರಿಸಿದ ಮಾರ್ಗದಲ್ಲಿ ನಡೀತಾ ಇದ್ದೀವಿ ಅದು ಬೆಳಕು ಇವತ್ತು ಮೂವತ್ತೊಂದು ವರ್ಷ ತುಂಬ್ತಾ ಇದೆ ಭಾವನಾದು ಮೊದಲ ಪುಸ್ತಕ ಭಾಳ ಖುಷಿಯಾಯಿತು ಆಂಟಿ ನಿನ್ನೊಲುಮೆಯಿಂದಲೇ ರವಿ ಬೆಳಗೆರೆ ಛಾಯೆ ಕಾಣುತ್ತೆ ಎಲ್ಲರೂ ನನ್ನ ಬರವಣಿಗೆಯಲ್ಲಿ ಹೇಳ್ತಿದ್ರು ರವಿ ಬೆಳಗೆರೆ ಬರ್ದಂಗೆ ಬರೀತೀರಿ ರವಿ ಬೆಳಗೆರೆ ಬರೆದಂಗೆ ಬರೀತೀರಿ ಅಂತ ಇದರಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಇಂಥ ನೂರಾರು ಪುಸ್ತಕ ಮತ್ತೆ ಸಾಹಿತ್ಯದ ಆಸಕ್ತಿ ಬರಲಿ ಓದುವಿಕೆ ಆಸಕ್ತಿ ಬರಲಿ ಭಾಳ ಜನ ಮಾತಾಡ್ತಾರೆ ಹೊಸ ತಲೆಮಾರಿನ ಜನ ಓದೋದಿಲ್ಲ ಮಕ್ಕಳು ಮೊಬೈಲಲ್ಲಿ ಹೋಗ್ಬಿಟ್ಟಿದ್ದಾರೆ ಅದು ಇದು ಬಟ್ ಈಗ ಈಗ ಪ್ರಿಂಟ್ ಆಗ್ತಿರೋ ಪುಸ್ತಕ ಆಗ್ತಿರೋಷ್ಟು ಪುಸ್ತಕ ಹಿಂದೆ ಯಾವತ್ತೂ ಪ್ರಿಂಟ್ ಆಗಿರಲಿಲ್ಲ ಸಲ ಬೆಂಗಳೂರಿನ ಫ್ರ್ಯಾಂಕ್ಫರ್ಟಿಗೆ ಹೋಗ್ತಾ ಇದ್ದೆ ಹತ್ತು ತಾಸಿನ ಫ್ಲೈಟು ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗಿ ಆ ವಸುದೇಂದ್ರರ ತೇಜತ್ತು ತುಂಗಭದ್ರ ಕಾದಂಬರಿ ಇಟ್ಕೊಂಡಿದ್ದನ್ನು ಕೆಳಗಿಡಲಿಲ್ಲ ನನಗೆ ನನಗೆ ಅನ್ನಿಸ್ತು ಓ ಸಾಹಿತ್ಯಕ್ಕೊಂದು ಭವಿಷ್ಯ ಇದೆಯಪ್ಪ ಹತ್ತು ತಾಸಿನ ಫ್ಲೈಟ್ನಲ್ಲಿ ಆ ಹುಡುಗಿ ಪುಸ್ತಕನ ಕೆಳಗಿಡಲಿಲ್ಲ ರೀ ಹಂಗೆ ಕುತ್ಕೊಂಡು ಓದ್ತಾ ಇತ್ತು ಆ ಹುಡುಗಿ ಹದಿನೆಂಟು ಹತ್ತೊಂಬತ್ತು ವರ್ಷ ಇರಬೇಕು ಖುಷಿ ಆಯಿತು ಇದರೊಂದಿಗೆ ನನ್ನ ನಾಲ್ಕು ಮಾತು ಮುಗಿಸ್ತೀನಿ ಧನ್ಯವಾದಗಳು